ಮರಣವೇ ಮಧುರ ಪುಸ್ತಕದ ಮುಂದುವರೆದ ಭಾಗ, ಅಧ್ಯಾಯ 2. ಗೇಟ್ನಲ್ಲಿ ಇಳಿಯುವುದು. ಇಳಿಯುವ ಸ್ಥಳವು ಆತ್ಮಲೋಕದ ಗೇಟ್ವೇನಲ್ಲಿದೆ. ಇದು ನಕ್ಷೆಯ ಮೇಲಿರುವ ನಿಗದಿತ ಸ್ಥಳದಲ್ಲಿ ಕಾಲೇಜಿಗೆ ಹೋಗುವ ಮುನ್ನ ಹೇಗೆ ಪೂರ್ವಭಾವಿ ದೃಷ್ಟಿಕೋನ ತಯಾರಿಗಾಗಿ ಕಾರ್ಯಕ್ರಮ ಇರುತ್ತದೋ ಹಾಗೆ ದೇಹರಹಿತವಾಗಿರಲು ಅಭ್ಯಾಸ ಮಾಡಿಕೊಳ್ಳಲು ಇರುವ ಒಂದು ಶಕ್ತಿ ಪ್ರದೇಶ. ಇಲ್ಲಿ ಆತ್ಮಗಳಿಗೆ ಶಾಂತಗೊಳಿಸಿ ಸೂಚನೆಗಳನ್ನು ನೀಡಲಾಗುತ್ತದೆ. ನಿಮಗೆ ಕೆಲವು ದೇಹದ ಭಾಗಗಳು ಇರುವ ಅನುಭವವಿದ್ದರೆ ಅದು ಭೌತಿಕವಾಗಿರುವುದಿಲ್ಲ, ಆದರೆ ಅದು ಶಕ್ತಿಯದ್ದಾಗಿರುತ್ತದೆ. ಇಲ್ಲಿ ಯಾವ ನರಮಂಡಲ ಮತ್ತು ಸಂವೇದನಾಶೀಲ ಭಾಗಗಳೂ ಇರುವುದಿಲ್ಲ. ಊಹಿಸಿಕೊಳ್ಳುವುದು ಸಮಸ್ಯೆಯಾಗಿದೆ. ಆತ್ಮಲೋಕದಲ್ಲಿ ನೀವು ಏನೇ ಯೋಚಿಸಿದರೂ ಅನುಭವಿಸಿದರೂ ಅದರ ನಿಜವಾದ ಚಿತ್ರ ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ನನ್ನ ಅನುಭವವನ್ನು ನೆನಪು ಮಾಡಿಕೊಳ್ಳಿ. ನಾನು ಆನೆ, ಜಲಪಾತ, ರಾಕ್ಷಸ ಇವುಗಳ ಬಗ್ಗೆ ಯೋಚಿಸಿದೆ. ಇದು ವಿಶಿಷ್ಟವಾದದ್ದು. ಹಾಗಾಗಿ ಆತ್ಮಗಳು ಪರಿವರ್ತನೆಯ ತಂಗುದಾಣದಲ್ಲಿ ಹಲವು ಕಾಲ ಸಿಲುಕಿಕೊಳ್ಳುತ್ತದೆ. ಅವರು ಇನ್ನೂ ಭೂಮಿಯ ಮೇಲೆ ಇದ್ದಾರೆ ಎಂದು ತಿಳಿದು ಭ್ರಮೆಯಿಂದ ಮನೆ, ಕೆಲಸ ಮಾಡುವ ಜಾಗ, ಗೆಳೆಯರು ಹೀಗೆ ಕನಸಿನ ಲೋಕವನ್ನೇ ಸೃಷ್ಟಿಸಿಕೊಂಡು ತೀವ್ರವಾದ ಭಾವನೆಗಳ ಉನ್ನತ ಸ್ಥಿತಿಯಲ್ಲಿರುತ್ತಾರೆ. ಯಾವ ಆತ್ಮಗಳಿಗೆ ಅವರು ಸತ್ತಿದ್ದಾರೆ ಎಂದು ಗೊತ್ತಿರುವುದಿಲ್ಲವೋ, ಯಾರಿಗೆ ಮರಣಾನಂತರದ ಜೀವನದ ಮೇಲೆ ನಂಬಿಕೆ ಇರುವುದಿಲ್ಲವೋ ಅವರಿಗೆ ಮಾರ್ಗದರ್ಶಿಗಳು ಬಂದು ಪ್ರೇರೇಪಿಸುವ ಚಿತ್ರಣ ಮತ್ತು ಆಲೋಚನೆಗಳನ್ನು ನೀಡುವವರೆಗೂ ಪರಿವರ್ತನೆಯ ತಂಗುದಾಣದಲ್ಲಿ ಉಳಿದುಕೊಂಡಿರುತ್ತಾರೆ. ಇದು ಒಂದು ರೀತಿಯ ಗಾಢನಿದ್ರೆಯಲ್ಲಿ ಇರುವವರನ್ನು ತಳ್ಳಾಡಿ ಅಲುಗಾಡಿಸಿ ಪಿಸುಮಾತಿನಲ್ಲಿ ಮತ್ತು ಕಿರುಚಾಡಿ ಎಚ್ಚರ ಮಾಡುವ ಹಾಗೆ. ಮಾರ್ಗದರ್ಶಿಗಳು ಬಲವಂತವಾಗಿ ಹಸ್ತಕ್ಷೇಪ ಮಾಡಿ ಗೊಂದಲದಲ್ಲಿರುವ ಆತ್ಮಗಳಿಗೆ ಆತ್ಮಲೋಕದ ಬಗ್ಗೆ ಜಾಗೃತಿ ಮೂಡಿಸುತ್ತಾರೆ. ಗುಣಪಡಿಸುವ ಜಾಗ. ಯಾವ ಆತ್ಮಗಳು ಗೊಂದಲದಲ್ಲಿರುತ್ತಾರೋ ಹಾಗೂ ಯಾರು ಭ್ರಮೆಗೊಳಗಾಗಿ ತಮ್ಮ ಶಾಂತಿಯುತ ತಂಗುದಾಣವನ್ನು ಗುರುತಿಸಲಾಗುವುದಿಲ್ಲವೋ ಅವರನ್ನು ಚಿಕಿತ್ಸೆಯ ಗುಣಪಡಿಸುವ ಜಾಗಕ್ಕೆ ಕರೆದೊಯ್ಯಲಾಗುತ್ತದೆ. ಅಲ್ಲಿ ಅವರಿಗೆ ಪ್ರಭಾವಿ ತಂತ್ರದೊಂದಿಗೆ ಚಿಕಿತ್ಸೆ ಕೊಡಲಾಗುತ್ತದೆ. ಯಾವ ಆತ್ಮಗಳು ತಮ್ಮ ಗತ ಜನ್ಮದ ಅನುಭವಗಳಿಂದ ಹಾಗೂ ಭಾವನೆಗಳಿಂದ ಅತಿ ಹೆಚ್ಚು ಹಾನಿಗೊಳಗಾಗಿರುತ್ತಾರೋ ಅವರನ್ನು ಚಿಕಿತ್ಸಾ ಸ್ಥಳದಲ್ಲಿ ಬರಮಾಡಿಕೊಳ್ಳುತ್ತಾರೆ. ಅವರು ಆತ್ಮಲೋಕಕ್ಕೆ ಪ್ರವೇಶಿಸಲು ಆಗುವುದಿಲ್ಲ. ಆ ಆತ್ಮಗಳಿಗೆ ತೀವ್ರ ನಿಗಾದ ಅವಶ್ಯಕತೆ ಇರುತ್ತದೆ, ಏಕೆಂದರೆ ಅವರು ಭ್ರಮೆಯಲ್ಲಿ ಕಳೆದುಕೊಂಡಿರುವ ಅಥವಾ ಮರೆತುಹೋಗಿರುವ ಶಕ್ತಿಗಳು.
ನೆನಪುಗಳನ್ನು ಮರುಕಳಿಸುವುದಕ್ಕಾಗಿ ಹಾಗೂ ಅವರ ಆತ್ಮ ಕುಟುಂಬಗಳ ನಡುವಿನ ಬಾಂಧವ್ಯವನ್ನು ಪ್ರತಿ ಜನ್ಮದ ಮರಣಾನಂತರದ ಜೀವನವನ್ನು ಐವಿ ಡ್ರಿಪ್ನ ಹಾಗೆ ನೀಡಲಾಗುತ್ತದೆ. ನೆಲಕ್ಕಿಳಿಯುವುದನ್ನು ನಿಭಾಯಿಸುವುದು ಹೇಗೆ? ನೀವು ಇಳಿದಾಗ ಆಲೋಚನೆಗಳಿಂದ ರಚಿತವಾದ ಚಿತ್ರಗಳು ನಿಮ್ಮ ಸಮಸ್ಯೆಯಲ್ಲ ಹಾಗೂ ಕೇಳಿಸಿಕೊಳ್ಳುವುದು ಸಮಸ್ಯೆಯಲ್ಲ. ನೆಲಕ್ಕಿಳಿಯುವ ಜಾಗದಲ್ಲಿ ವಿಶಿಷ್ಟವಾದ ಪ್ರೀತಿಯ ಕಂಪನಗಳು ನಿಮ್ಮನ್ನು ಸುತ್ತುವರಿಯಲ್ಪಟ್ಟಿರುತ್ತದೆ. ಇದು ಭೂಮಿಯ ಮೇಲಿನ ಅನುಭವಕ್ಕಿಂತ ಅತೀತವಾದದ್ದು. ಏಕತ್ವದಲ್ಲಿ ಸಂಪೂರ್ಣವಾಗಿ ನಾವು ಸೇರಿರುವುದನ್ನು ತಿಳಿದುಕೊಂಡು ಪಾಲನೆ ಮಾಡಬೇಕು. ಆತ್ಮಗಳು ಈ ಕಂಪನವನ್ನು ಅತ್ಯುತ್ತಮವಾಗಿ ಸ್ವೀಕರಿಸುವ ರೀತಿಯಲ್ಲಿ ಅನುಭವಿಸುತ್ತಾರೆ. ಭೂಮಿಯ ಮೇಲಿನ ನಿಮ್ಮ ದೇಹವು ಅದರ ಅನುಭವಗಳ ಬಗ್ಗೆ ಹೆಚ್ಚು ಸಂವೇದನಾಶೀಲವಾಗಿದ್ದರೆ, ನಾನು ಪ್ರೀತಿಯನ್ನು ಧ್ವನಿಯಾಗಿ ಅನುಭವಿಸಿದಂತೆಯೇ ನಿಮಗೂ ಅನುಭವವಾಗುತ್ತದೆ. ನೀವು ಹೆಚ್ಚು ದೃಷ್ಟಿ ಗೋಚರಕರಾಗಿದ್ದರೆ ಅದನ್ನು ಬೆಳಕು ಅಥವಾ ರೋಮಾಂಚಕ ಬಣ್ಣಗಳಾಗಿ ನೋಡಬಹುದು. ನೀವು ಸ್ಪರ್ಶದ ಸಂವೇದನೆಗೆ ಆಧಾರಿತರಾಗಿದ್ದರೆ ನೀವು ಬೆಚ್ಚಗಿನ ಸ್ಪರ್ಶದ ಅನುಭವದಲ್ಲಿ ಮಿಂದೇಳಬಹುದು. ಯಾವಾಗ ಕಂಪನಗಳು ನಿಮ್ಮನ್ನು ಸ್ಪರ್ಶಿಸುತ್ತದೋ ಆಗ ನೀವು ಎಚ್ಚರಗೊಂಡು ಪ್ರೀತಿಯ ಇರುವಿಕೆಯನ್ನು ಅನುಭವಕ್ಕೆ ತಂದುಕೊಳ್ಳಬೇಕಾಗುತ್ತದೆ. ನೀವು ಅದನ್ನು ಕಳೆದುಕೊಂಡರೆ ಆತ್ಮಲೋಕದಲ್ಲಿ ಕಿವುಡನಾಗಬೇಕಾಗುತ್ತದೆ, ಏಕೆಂದರೆ ಅಲ್ಲಿ ನಿಗದಿತ ಸಂದೇಶಗಳು ಈ ಸಂವಹನ ಕ್ರಿಯೆಯಲ್ಲಿ ದೊರೆಯುತ್ತದೆ. ಮಾರ್ಗದರ್ಶಿಗಳ ಟೆಲಿಪತಿ ಸಂದೇಶಗಳು ಕಂಪನಗಳ ಮುಖಾಂತರ ಪಸರಿಸುತ್ತದೆ. ಭೂಮಿಯ ಮೇಲಿನ ಗಾಳಿಯು ಆತ್ಮಲೋಕದ ಪ್ರೀತಿಯಂತೆಯೇ ಕೆಲಸ ಮಾಡುತ್ತದೆ. ಅದು ನಮ್ಮನ್ನು ಸುತ್ತುವರಿಯಲ್ಪಟ್ಟಿರುತ್ತದೆ. ಅದು ಆಧ್ಯಾತ್ಮಿಕ ಜೀವನದ ಮೂಲವಾಗಿದೆ ಹಾಗೂ ಪ್ರೀತಿಯ ಮೂಲಕ ಸಂವಹನ ನಡೆಸುತ್ತೇವೆ. ಹಾಗಾಗಿ ಮರಣಾನಂತರ ಜೀವನಕ್ಕೆ ಬರುವ ಆತ್ಮಗಳಿಗೆ ಕೇಳಿಸಿಕೊಳ್ಳುವುದೇ ಮೊಟ್ಟಮೊದಲ ಕೆಲಸವಾಗಿರುತ್ತದೆ. ಆದುದರಿಂದ ಯಾವ ಆತ್ಮವು ದ್ವೇಷ ಮತ್ತು ಅಸೂಯೆಯಿಂದ ಕೂಡಿರುತ್ತದೋ ಅದು ಅಲ್ಲಿ ಕಿವುಡಾಗಿರುತ್ತದೆ ಹಾಗೂ ಚಿಕಿತ್ಸಾ ಸ್ಥಳಕ್ಕೆ ಹೋಗುತ್ತದೆ. ನೀವು ನಿಯಂತ್ರಿಸಲಾಗದ ಕ್ರೌರ್ಯ ಚಿತ್ರಣದ ಭ್ರಮೆಯಲ್ಲಿದ್ದರೆ ನಾನು ನಿಮ್ಮ ಗಮನವನ್ನು ಪ್ರೀತಿಯ ಅನುಭವದ ಕಡೆ, ಅಂದರೆ ಬೆಳಕು, ಶಬ್ದ ಅಥವಾ ಸ್ಪರ್ಶದ ಕಡೆಗೆ ತಿರುಗಿಸುತ್ತೇನೆ. ಹೇಗೆ ಒಂದು ನಾಯಿಯು ಇದ್ದಕ್ಕಿದ್ದ ಹಾಗೆ ನಿಶ್ಚಲಗೊಂಡು ಆ ಸುತ್ತಲಿನ ಶಬ್ದಗಳನ್ನು ಆಲಿಸಲು ಪ್ರಯತ್ನಿಸುತ್ತದೋ ಹಾಗೆಯೇ ನಾವು ನಮ್ಮ ಮನಸ್ಸನ್ನು ಖಾಲಿ ಮಾಡಿಕೊಂಡು ಆಲೋಚನಾರಹಿತ ಸ್ಥಿತಿಯಲ್ಲಿ ಪ್ರೀತಿಯ ಸಂದೇಶವನ್ನು ಅಳಿಸಲು ಪ್ರಯತ್ನಿಸಬೇಕು. ಹಾಗೂ ನಾವು ನಮ್ಮ ಮನೆಯಲ್ಲಿ ಇದ್ದೇವೆ ಎಂಬ ಭಾವನೆಯಲ್ಲಿರಬೇಕು. ಇದಕ್ಕಾಗಿ ತಯಾರಾಗಲು ಈ ಅಧ್ಯಾಯದ ಕೊನೆಯಲ್ಲಿ ಧ್ಯಾನವನ್ನು ಹೇಳಿಕೊಡಲಾಗುತ್ತದೆ.
ನೀವು ಪ್ರೀತಿಯನ್ನು ಆಲಿಸಲು ಪ್ರಾರಂಭಿಸಿದಾಗ ಮಾರ್ಗದರ್ಶಿಗಳು ನಿಮ್ಮೊಂದಿಗೆ ಮಾತನಾಡುತ್ತಾರೆ. ನಿಮ್ಮ ಪ್ರೀತಿಪಾತ್ರರು ನಿಮಗೆ ಶುಭಾಶಯ ತಿಳಿಸಲು ಬಂದಿರುವ ನಿಮ್ಮ ಪ್ರೀತಿಪಾತ್ರರ ಪ್ರೀತಿ ಮತ್ತು ಬಾಂಧವ್ಯವನ್ನು ನೀವು ಗುರುತಿಸಬಹುದು. ನೀವು ನಿಮ್ಮ ಅವತಾರ ಜೀವನದ ಅನುಭವಗಳನ್ನು ಮುಗಿಸಿ ಮನೆಗೆ ಹಿಂತಿರುಗಿದ್ದೇವೆ ಎಂದು ತಿಳಿದ ಕ್ಷಣ ಆಗುವ ಆನಂದಕ್ಕೆ ಪಾರವೇ ಇರುವುದಿಲ್ಲ. ನೀವು ನಿಮ್ಮನ್ನು ಶಕ್ತಿಯ ಕಂಪನಗಳಿಗೆ ಹೊಂದಿಸಿಕೊಳ್ಳುವುದು ಅತ್ಯಂತ ಪ್ರಮುಖ ಕ್ರಿಯೆಯಾಗಿದೆ. ಕೆಲವೊಮ್ಮೆ ನೀವು ಹಿಂದಿನದನ್ನು ಯೋಚಿಸಿ ಭಯದಿಂದ, ದ್ವೇಷದಿಂದ ಭಯಾನಕ ಚಿತ್ರಣಗಳಲ್ಲಿ ಸಿಲುಕಿಕೊಳ್ಳಬಹುದು. ಹಾಗಾಗಿ ನೀವು ನಿಮ್ಮ ಮನಸ್ಸನ್ನು ಖಾಲಿ ಮಾಡಿಕೊಂಡು ಆಲೋಚನಾರಹಿತ ಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಭೂಮಿಯ ಹಾಗೆ ಧ್ಯಾನದಲ್ಲಿ ಗಮನ ಕೊಡಲು ಇಲ್ಲಿ ಗಾಳಿ ಅಥವಾ ಉಸಿರು ಇರುವುದಿಲ್ಲ. ಹಾಗಾಗಿ ನೀವು ಇಲ್ಲಿ ನಿಮ್ಮ ಗಮನವನ್ನು ಮಾರ್ಗದರ್ಶಿಗಳ ಅಥವಾ ನಿಮ್ಮ ಪ್ರೀತಿ ಪಾತ್ರ ಸಂದೇಶದ ಮೇಲೆ ಇಡಬೇಕಾಗುತ್ತದೆ ಹಾಗೂ ಏಕತ್ವದಲ್ಲಿ ಇರುವ ಇರುವಿಕೆಯ ಅನುಭವದ ಮೇಲೆಯೂ ನೀವು ಗಮನ ಹರಿಸಬಹುದು. ನೀವು ಹೇಗೆ ಭೂಮಿಯ ಮೇಲೆ ಉಸಿರಿನ ಮೇಲೆ ಗಮನ ಹರಿಸುತ್ತೀರೋ ಅದೇ ರೀತಿಯಲ್ಲಿ ಯಾವಾಗಲಾದರೂ ಆಲೋಚನೆ ಬಂದು ನಿಮ್ಮನ್ನು ಹೆದರಿಸಿದರೆ ತಕ್ಷಣ ನೀವು ನಿಮ್ಮ ಗಮನವನ್ನು ಪ್ರೀತಿಯ ಕಡೆ ಹರಿಸಿ. ಯಾವುದಾದರೂ ಆತ್ಮ ನಿಮಗೆ ಸಹಾಯ ಮಾಡುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಾನು ಜಯಿಸುತ್ತೇನೆ ಎಂಬ ನಂಬಿಕೆಯನ್ನು ಬೆಳೆಸಿಕೊಳ್ಳಿ. ನೀವು ನೋಡುತ್ತಿರುವುದು ಎಷ್ಟು ನೈಜ ಅಥವಾ ಸೂಚಿತವಾಗಿದ್ದರೂ ಅದು ನಿಮ್ಮ ಸ್ವಂತ ಆಲೋಚನೆಯ ಉತ್ಪನ್ನವಾಗಿದೆ. ಆದಷ್ಟು ಬೇಗ ನಿಮ್ಮನ್ನು ಸ್ವಾಗತಿಸಿದ ಆತ್ಮ ಅಥವಾ ಮಾರ್ಗದರ್ಶಿಗಳ ಮೇಲೆ ನಿಮ್ಮ ಗಮನವನ್ನು ಹರಿಸಿ. ಭ್ರಮೆಯು ನಿಮ್ಮ ಮೇಲೆ ದಾಳಿ ಮಾಡಿದರೆ ನೀವು ಅದನ್ನು ಕೇವಲ ಒಂದು ಚಲನಚಿತ್ರದ ಹಾಗೆ ಗಮನಿಸಿ. ಆದರೆ ನೀವು ಆ ಪಾತ್ರ ಆಗಬೇಡಿ. ಕೇವಲ ಗಮನಿಸಿ. ನೀವು ಯಾವಾಗ ಭ್ರಮೆಗೆ ಪ್ರಾಮುಖ್ಯತೆ ನೀಡುವುದಿಲ್ಲವೋ ಆಗ ಅದು ತಾನಾಗಿ ತಾನೇ ಮಾಯವಾಗುತ್ತದೆ. ಆಗ ನೀವು ನಿಮ್ಮ ಪ್ರೀತಿಪಾತ್ರರ ಅಥವಾ ಮಾರ್ಗದರ್ಶಿಗಳ ಸಂದೇಶವನ್ನು ಪಡೆಯಬಹುದು. ನೀವು ಈ ಕ್ರಿಯೆಗೆ ಹಲವು ಬಾರಿ ಒಳಗಾಗಬೇಕಾಗುತ್ತದೆ. ಕ್ರಮೇಣವಾಗಿ ಎಲ್ಲ ಶಾಂತವಾಗುತ್ತದೆ. ತಮ್ಮ ಬಲವಾದ ನಂಬಿಕೆಗಳ ಪೂರ್ವ ನಿರ್ಧರಿತ ಊಹೆಗಳಿಂದಾಗಿ ಆತ್ಮಗಳು ಮರಣಾನಂತರದ ಜೀವನದಲ್ಲಿ ಅವರ ಊಹೆಯಂತೆಯೇ ಅದರ ಕಲ್ಪನೆಗಳಿಗೆ ಅನುಗುಣವಾಗಿ ದೇವರನ್ನು ನೋಡಬೇಕೆಂದರೆ ಅದು ಚಿತ್ರಣ, ಏಂಜಲ್ಸ್ ನೋಡುವ ಕಲ್ಪನೆ ಇದ್ದರೆ ಏಂಜಲ್ಸ್ ಚಿತ್ರಣ, ಹೀಗೆ ಹಲವು ಪೂರ್ವ ನಿರ್ಧರಿತ ಕಲ್ಪನೆಗಳಿಂದ ಆತ್ಮಗಳು ನೈಜ ಪ್ರೀತಿಯನ್ನು ಗುರುತಿಸುವುದರಲ್ಲಿ ಹಿಂದುಳಿಯುತ್ತಾರೆ ಹಾಗೂ ಅವರು ಭ್ರಮೆಯಲ್ಲಿ ಉಳಿದುಬಿಡುತ್ತಾರೆ. ಅವರು ಮರಣಾನಂತರದ ಜೀವನವನ್ನು ನಿರೀಕ್ಷಿಸಿದ ಕಾರಣ ಅಥವಾ ಸಾವಿನ ನಿರೀಕ್ಷಿತ ಜೀವನವು ಆತ್ಮಲೋಕದಲ್ಲಿ ವಿಭಿನ್ನವಾಗಿರುವ ಕಾರಣ ಅವರ ನೈಜತೆಯನ್ನು ಗುರುತಿಸಲು ಸೋಲುತ್ತಿರುತ್ತಾರೆ. ಅವರಲ್ಲಿ ಹೆಚ್ಚಿನವರು ಸತ್ಯದಿಂದ ದೂರ ಉಳಿದಿರುತ್ತಾರೆ. ಇಲ್ಲಿ ತೀರ್ಮಾನಿಸಲಾಗುವುದಿಲ್ಲ, ನರಕ ಸಂಭವಿಸುವುದಿಲ್ಲ. ಯೋಧರ ಸಮಾಧಿಯಲ್ಲಿ ಸಂತೋಷವಾಗಿರುವುದು ಇಲ್ಲಿ ಸಾಧ್ಯವಿಲ್ಲ. ದೇವರನ್ನು ನಮ್ಮ ದೃಷ್ಟಿ ನೆಟ್ಟಿಸಿ ನೋಡುತ್ತಿರುವುದು ಸಾಧ್ಯವಿಲ್ಲ. ನಾವು ಭೂಮಿಯ ಮೇಲೆ ಹೇಗೆ ಜೀವಿಸುತ್ತಿದ್ದೆವೋ ಹಾಗೆ ಜೀವಿಸುವುದು ಅಸಾಧ್ಯವೇ ಸರಿ. ಈಜಿಪ್ಟಿಯನ್ನರು ಹೇಳುವ ಹಾಗೆ ನೀವು ಭೂಮಿಯಲ್ಲಿ ರೈತನಾಗಿದ್ದರೆ ವ್ಯವಸಾಯವನ್ನೇ ಮಾಡುತ್ತಿರು ಎಂದರೆ ಅದು ಮೂರ್ಖತನವಾಗುತ್ತದೆ. ಈ ನಂಬಿಕೆಯು ಶರಣಾಗತಿಗೆ ಸವಾಲಾಗಿರಬಹುದು. ಆದರೆ ಸರಿ ಮತ್ತು ತಪ್ಪುಗಳ ಬಗ್ಗೆ ಇರುವ ಕಟ್ಟುನಿಟ್ಟಾದ ನಂಬಿಕೆಗಳಿಂದ ಹೊರಬರುವುದು ಅತಿ ಕಷ್ಟಕರವಾದ ಕೆಲಸ. ಕೆಲವೊಂದು ಆತ್ಮಗಳು ಅವರನ್ನು ಕೆಟ್ಟವರೆಂದು ಭಾವಿಸಿರುತ್ತದೆ ಹಾಗೂ ಅವರನ್ನು ನರಕಕ್ಕೆ ಕಳುಹಿಸಬೇಕೆಂದು ನಿರೀಕ್ಷಿಸುತ್ತದೆ. ಹಾಗೆ ಇನ್ನು ಕೆಲವು ಆತ್ಮಗಳು ನಾವು ಕಳಂಕವಿಲ್ಲದ ಜೀವನವನ್ನು ನಡೆಸಿದ್ದೇವೆ, ಹಾಗಾಗಿ ನಮಗೆ ಸ್ವರ್ಗದಲ್ಲಿ ರಾಜಮರ್ಯಾದೆ ಸಿಗಬೇಕೆಂದು ನಿರೀಕ್ಷೆ ಮಾಡುತ್ತವೆ. ಅವರ ನಿರೀಕ್ಷೆಯಂತೆ ಯಾವುದೂ ಅವರಿಗೆ ಬರದಿದ್ದಾಗ ಅವರು ಅವರನ್ನು ಕಳೆದುಕೊಂಡಿರುತ್ತಾರೆ ಮತ್ತು ಅವರು ಜೀವನದಲ್ಲಿ ಅವರು ಕೆಲವು ಪ್ರಮುಖ ಪಾಠದಲ್ಲಿ ವಿಫಲರಾಗಿದ್ದಾರೆ ಎಂದು ವಿಮರ್ಶೆ ಮಾಡಿಕೊಳ್ಳುತ್ತಾರೆ. ಪ್ರೀತಿ ಮತ್ತು ಏಕತ್ವ ಸರಿಯಾದದ್ದು. ಇದರಿಂದ ಸಂಪರ್ಕ ಕಡಿತಗೊಳಿಸಿಕೊಳ್ಳುವುದು ತಪ್ಪಾದ ವಿಷಯ. ಇದು ನೈತಿಕ ಸರಿ ಅಥವಾ ತಪ್ಪು ಅಲ್ಲ, ಇದು ಮೂಲ ಆಧ್ಯಾತ್ಮಿಕ ಸತ್ಯವಾಗಿದೆ. ಹಲವು ಆತ್ಮಗಳು ಧಾರ್ಮಿಕ ಅಥವಾ ನೈತಿಕ ಮೌಲ್ಯಗಳ ಗುಂಪನ್ನು ಹೊಂದಿದ್ದು ನೈಜತೆಗೆ ವಿರುದ್ಧವಾಗಿ ಇರುವುದು ಆಶ್ಚರ್ಯಕರ ಸಂಗತಿಯಾಗಿದೆ. ಈ ಆತ್ಮಗಳು ಚಿಕಿತ್ಸಾ ಸ್ಥಳದಲ್ಲಿ ಅಧಿಕ ಸಮಯವನ್ನು ಕಳೆಯಬೇಕಾಗುತ್ತದೆ. ಭೌತಿಕ ಜೀವನ ಮತ್ತು ಆತ್ಮಲೋಕದ ಸತ್ಯ ದರ್ಶನಕ್ಕಾಗಿ ನಾನು ಈ ಸರಿ ಮತ್ತು ತಪ್ಪುಗಳ ಬಗೆಗಿನ ತಮ್ಮ ನಂಬಿಕೆಗಳ ಸಂಭವನೀಯ ಸ್ಥಗಿತಕ್ಕಾಗಿ ಜೀವನದಲ್ಲಿ ತಯಾರಿ ಮಾಡುವುದು ಮುಖ್ಯ. ನನಗೆ ಏನೂ ತಿಳಿದಿಲ್ಲ ಎಂಬುವ ನಮ್ರತೆಯ ಭಾವವನ್ನು ಬೆಳೆಸಿಕೊಳ್ಳಬೇಕು. ನೀವು ಜಗತ್ತಿನಲ್ಲಿ ಸಂಚರಿಸಬೇಕು ಮತ್ತು ಆಯ್ಕೆಗಳನ್ನು ಮಾಡಬೇಕಾಗಿದೆ ಎಂದು ನಂಬಿದ್ದೀರಿ. ಆದರೆ ಅದನ್ನು ಲಘುವಾಗಿ ಪರಿಗಣಿಸಿ. ವಿಶೇಷವಾಗಿ ನೀವು ಸಾವನ್ನು ಸಮೀಪಿಸಿದಾಗ ವಿಷಯಗಳು ನೀವು ಯೋಚಿಸುವುದಕ್ಕಿಂತ ವಿಭಿನ್ನವಾಗಿರುತ್ತದೆ. ಮರಣಾನಂತರದ ಜೀವನಕ್ಕೆ ನೀವು ಪ್ರಯಾಣಿಸುವುದು ನೀವು ಬೇರೆ ದೇಶಕ್ಕೆ ಪ್ರಯಾಣಿಸಿದಂತೆಯೇ. ಅಲ್ಲಿನ ವಿವಿಧ ಪದ್ಧತಿಗಳು, ನಿಯಮಗಳು, ಭಾಷೆಗಳು ಮತ್ತು ಅಲ್ಲಿನ ವಾಸ್ತುಶೈಲಿಯು ಎಲ್ಲವೂ ಕೂಡ ವಿಭಿನ್ನವಾಗಿರುತ್ತದೆ. ಹಾಗಾಗಿ ನೀವು ಹೊರದೇಶಕ್ಕೆ ಪ್ರಯಾಣಿಸಲು ಹೇಗೆ ಸಿದ್ಧರಾಗಿರುತ್ತೀರೋ ಹಾಗೆ ಮರಣಾನಂತರ ಜೀವನಕ್ಕೆ ಸಿದ್ಧತೆ ನಡೆಸುವುದು ಅತಿ ಮುಖ್ಯವಾದ ವಿಷಯ.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆತ್ಮಲೋಕವು ಪ್ರೀತಿಯಿಂದ ಆಳಲ್ಪಡುತ್ತದೆ ಅಥವಾ ನಡೆಸಲ್ಪಡುತ್ತದೆ. ನಮ್ಮ ನಂಬಿಕೆಗಳು ಮತ್ತು ಭಾವನೆಗಳು ಪ್ರೀತಿಯ ದಾರಿಯಲ್ಲಿ ಸಿಗುವ ಮಟ್ಟಿಗೆ ಪ್ರೀತಿಯು ಆತ್ಮದ ಪದದೊಂದಿಗೆ ಬೆಳೆಯುತ್ತದೆ. ಏಕೆಂದರೆ ನಾವು ಮರಣಾನಂತರದ ಜೀವನದಲ್ಲಿ ಇಳಿಯುವ ತಂಗುದಾಣದ ಸ್ಥಳದಲ್ಲಿ ಹಾಗೂ ಚಿಕಿತ್ಸಾ ಸ್ಥಳದಲ್ಲಿ ನಮಗೆ ಹೆಚ್ಚು ಸಹಾಯ ಹಾಗೂ ಸಮಯದ ಅಗತ್ಯ ಬೀಳುತ್ತದೆ. ಅಂತಿಮವಾಗಿ ನಾವು ಶುದ್ಧ ಸ್ಥಿತಿಯನ್ನು ತಲುಪಿದಾಗ ಅಲ್ಲಿ ಪ್ರೀತಿ ಉಸಿರಾಗಿರುತ್ತದೆ. ಅಲ್ಲಿ ಪ್ರೀತಿ ಸರ್ವಸ್ವವೂ ಆಗಿರುತ್ತದೆ. ಆಗ ನಮಗೆ ಆತ್ಮಲೋಕದ ದ್ವಾರವೂ ತೆರೆಯುತ್ತದೆ. ಈ ಕೆಳಗಿನ ಧ್ಯಾನದಲ್ಲಿ ವಿರಾಮಗಳೊಂದಿಗೆ ರೆಕಾರ್ಡ್ ಮಾಡಲು ನಾವು ಸೂಚಿಸುತ್ತೇವೆ ಮತ್ತು ಪ್ರತಿದಿನ ಆಲಿಸುವುದು ನಮಗೆ ಸಹಾಯ ಮಾಡುತ್ತದೆ. ಮೊದಲನೆಯದು, ಆಲೋಚನೆಗಳನ್ನು ನಿಮ್ಮ ಮನಸ್ಸಿನ ಉತ್ಪನ್ನಗಳಾಗಿ ಸ್ವೀಕರಿಸಿ, ಅವು ನಿಜವಲ್ಲ. ಎರಡನೆಯದು, ನೀವು ಯಾರೆಂದು ವ್ಯಾಖ್ಯಾನಿಸಿದ ತಾತ್ಕಾಲಿಕ ಅನುಭವಗಳ ಭಾವನೆಗಳನ್ನು ಗಮನಿಸಿ ಮತ್ತು ಸ್ವೀಕರಿಸಿ, ಭಾವನೆಗಳು ನೀವಲ್ಲ. ಮೂರನೆಯದು, ನಿಮ್ಮನ್ನು ಸುತ್ತುವರೆದಿರುವ ಪ್ರೀತಿಯನ್ನು ಆಲಿಸಿ. ಪ್ರೀತಿಯ ಭಾವನೆಗೆ ನಿಮ್ಮನ್ನು ಕೆಲವು ರೀತಿಯಲ್ಲಿ ಸಂಪರ್ಕಿಸುವ ವಸ್ತುವಿನ ಪಟ್ಟಿಯನ್ನು ಆಯ್ಕೆ ಮಾಡಲು ಪ್ರಾರಂಭಿಸಿ. ಅದು ನೀವು ಮುಟ್ಟುವುದಕ್ಕೆ ಅಥವಾ ಗಮನ ಹರಿಸುವುದಕ್ಕೆ ಸಹಕಾರಿಯಾಗುವಂತಹ ಚಿಕ್ಕ ವಸ್ತುವಾಗಿದ್ದರೆ ಇನ್ನೂ ಉತ್ತಮ. ಅದು ದೇವರಾಗಿರಬಹುದು, ಅನನ್ಯ ಚೇತನವಾಗಿರಬಹುದು ಅಥವಾ ಇದನ್ನೆಲ್ಲ ಒಳಗೊಂಡಿರುವ ಪ್ರೀತಿಯಾಗಿರಬಹುದು. ಅದನ್ನು ಆಯ್ಕೆ ಮಾಡಿಕೊಂಡು ಅದರ ಕಡೆ ಗಮನ ಹರಿಸುತ್ತಾ ಧ್ಯಾನ ಮಾಡಿ. ಮರಣಾನಂತರದ ಜೀವನದ ತಂಗುದಾಣಕ್ಕೆ ತಲುಪಲು ಮಾಡಬೇಕಾದ ಧ್ಯಾನ. ಮೊದಲನೆಯದು, ನಿಮ್ಮ ರಕ್ಷಾಯಂತ್ರವನ್ನು ನೋಡಿ ಅಥವಾ ಮುಟ್ಟಿ. ಎರಡನೆಯದು, ನಿಮ್ಮ ಉಸಿರನ್ನು ಗಮನಿಸಿ. ನಿಮಗೆ ನೀವು ಹೇಳಿಕೊಳ್ಳಿ, ಒಳಗೆ ಉಸಿರು ತೆಗೆದುಕೊಂಡಾಗ, ಉಸಿರು ಹೊರಗೆ ಬಿಡುವಾಗ, ಹೊರಗೆ. ಮೂರನೆಯದು, ನಿಮ್ಮ ಗಮನವನ್ನು ನಿಮ್ಮ ಉಸಿರಿನ ಮೇಲೆಯೇ ಇರಿಸಿ ಮುಂದುವರೆಸಿ, ಎಷ್ಟು ಸಾಧ್ಯವೋ ಅಷ್ಟು ಹೊತ್ತು. ನಾಲ್ಕನೆಯದು, ಆಗಾಗ್ಗೆ ನೀವು ನಿಮ್ಮ ಆಲೋಚನೆಗಳನ್ನು ಗಮನಿಸಿ. ಅದು ಯಾವ ಯೋಚನೆ ಎಂದು ಗುರುತಿಸಿ. ಅದು ನಿಮ್ಮ ಮನಸ್ಸಿನಲ್ಲಿದೆ, ಅದು ಈ ಜೀವನದ ಅಸ್ತಿತ್ವದಲ್ಲಿಲ್ಲ. ನಿಮಗೆ ನೀವು ಅದು ಕೇವಲ ನನ್ನ ಆಲೋಚನೆ ಎಂದು ಯೋಚಿಸಿ. ನೀವು ನಿಮಗೆ ಹೇಳಿಕೊಳ್ಳಿ, ಇದು ಕೇವಲ ಆಲೋಚನೆ ಎಂದು. ಐದನೆಯದು, ನಮ್ಮ ಆಲೋಚನೆಗಳನ್ನು ಸಂಪೂರ್ಣವಾಗಿ ಗಮನಿಸಿದ ಮೇಲೆ ಮತ್ತೆ ನಿಮ್ಮ ಗಮನವನ್ನು ಪುನಃ ಉಸಿರಿನ ಕಡೆ ಹರಿಸಿ. ಮತ್ತೆ ಇದು ಪ್ರಕ್ರಿಯೆಯನ್ನು ಮುಂದುವರಿಸಿ. ಕೆಲ ಸಮಯ ಆಲೋಚನೆ, ಕೆಲ ಸಮಯ ಉಸಿರಾಟದ ಕಡೆ ಗಮನ.
ಆರನೆಯದು, ಈಗ ನೀವು ನಿಮ್ಮ ಭಾವನೆಯ ಕಡೆ ಗಮನ ಕೊಡಿ. ಈಗ ನಿಮ್ಮಲ್ಲಿ ಯಾವ ಭಾವನೆ ಇದೆ ಎಂದು ಗುರುತಿಸಿ, ಅದನ್ನೇ ಗಮನಿಸಿ. ಆ ಭಾವನೆ ಗಾಢವಾಗಿರಬಹುದು, ಇಲ್ಲದೇ ಇರಬಹುದು. ಸ್ವಲ್ಪ ಸಮಯದ ನಂತರ ಅದು ಬದಲಾಗುತ್ತದೆ. ಸ್ವಲ್ಪ ಸಮಯದ ನಂತರ ಪುನಃ ನೀವು ಭಾವನೆಯನ್ನು ಗಮನಿಸಿದರೆ ಅದು ಮತ್ತೆ ವಿಭಿನ್ನವಾಗುತ್ತದೆ. ಏಳನೆಯದು, ಮತ್ತೆ ನಿಮ್ಮ ಒಳಬರುವ ಹೊರಹೋಗುವ ಉಸಿರಾಟವನ್ನು ಗಮನಿಸಿ. ಎಂಟನೆಯದು, ಮತ್ತೆ ನಿಮ್ಮ ಆಲೋಚನೆಗಳನ್ನು ಗಮನಿಸಿ. ಅದು ನಿಮ್ಮ ಮನಸ್ಸಿನಲ್ಲಿದೆ, ಜೀವನದಲ್ಲಿ ಅಲ್ಲ. ಒಂಬತ್ತನೆಯದು, ಮತ್ತೆ ನಿಮ್ಮ ಭಾವನೆಯನ್ನು ಗಮನಿಸಿ. ಹತ್ತನೆಯದು, ನಿಮ್ಮ ಒಳಬರುವ ಉಸಿರು, ಹೊರಹೋಗುವ ಉಸಿರನ್ನು ಗಮನಿಸಿ. ಮತ್ತೆ ಯೋಚನೆಯನ್ನು ಗಮನಿಸಿ, ಭಾವನೆಯನ್ನು ಗಮನಿಸಿ. ಮತ್ತೆ ಪುನಃ ಒಳಬರುವ ಹೊರಹೋಗುವ ಉಸಿರನ್ನು ಗಮನಿಸಿ. ಹನ್ನೊಂದನೆಯದು, ನಿಮ್ಮ ರಕ್ಷಾಯಂತ್ರದ ಬಗ್ಗೆ ನಿಮ್ಮ ಗಮನವಿರಲಿ. ನೀವು ಈಗ ಸಂಪೂರ್ಣವಾಗಿ ಪ್ರೀತಿಯನ್ನು ಗಮನಿಸಬೇಕು. ಪ್ರೀತಿಯನ್ನು ನಿಮ್ಮ ಅರಿವಿಗೆ ತಂದುಕೊಳ್ಳಿ. ಪ್ರೀತಿ ಆತ್ಮದ ಬಗ್ಗೆ ಅಥವಾ ದೇವರು ಪ್ರೀತಿ ಆಗಿರಬಹುದು. ಪ್ರೀತಿಯನ್ನು ಎಷ್ಟು ಸಾಧ್ಯವೋ ಅಷ್ಟು ಹಿಡಿದುಕೊಳ್ಳಿ. ಪ್ರೀತಿ ಹೇಗೆ ಕೇಳಿಸುತ್ತದೆ ಹಾಗೆ ಆಲಿಸಿಕೊಳ್ಳಿ. ಅದನ್ನು ಗುರುತಿಸಿ ಹಾಗೂ ಅನುಭವಿಸಿ. ನೀವು ಆ ಪ್ರೀತಿಯ ಒಂದು ಭಾಗವೆಂದು ಭಾವಿಸಿ. ಅದನ್ನು ನಿಮ್ಮ ಎಲ್ಲರೊಂದಿಗೆ ಸೇರಿಸುತ್ತದೆ ಎಂದು ಭಾವಿಸಿ. ಈಗ ಪ್ರೀತಿ ಎಲ್ಲ ಕಡೆ ಹರಿಯಲು ಬಿಡಿ ಹಾಗೂ ನೀವು ಇದರ ಒಂದು ಭಾಗ ಆಗಿ. ಇಲ್ಲಿಗೆ ಎರಡನೇ ಅಧ್ಯಾಯವು ಸಂಪೂರ್ಣವಾಗಿದೆ.